ಹಲೋ, ನಮಸ್ಕಾರ. TV Vikrama ದ ಪಾಡ್ಕಾಸ್ಟ್ಗೆ ಸ್ವಾಗತ. ನಾನು Shwetha. ಇವತ್ತಿನ we talk hi fi ಹರಟೆಯಲ್ಲಿ ನನ್ನೊಟ್ಟಿಗಿದ್ದಾರೆ ಪ್ರತಿಭಾವಂತ ಕಲಾವಿದೆ, ಕನ್ನಡ, ತಮಿಳು, ಮಲಯಾಳಂ ಚಿತ್ರಗಳಲ್ಲಿ ಅಭಿನಯ ನೀಡಿದಂಥ ಅಭಿನೇತ್ರಿ ಇವರು. ಅಷ್ಟೇ ಅಲ್ಲ, ಬಹಳಷ್ಟು ರೀತಿಯ ಚಿತ್ರರಂಗದಲ್ಲಿ ಆಗಿರ್ಬೋದು, ಕನ್ನಡ ಚಿತ್ರರಂಗದಲ್ಲಿ ರಾಜಕುಮಾರಿಯಾಗಿ ಬಂದು ಕಿರುತೆರೆಯಲ್ಲಿ ಇನ್ಸ್ಪೆಕ್ಟರ್ ಮಾಧವಿ ಪಟೇಲ್ ಆಗಿ ಮಿಂಚಿ ನಿಜ ಜೀವನದಲ್ಲಿ ರಾಜಕಾರಣಿಯಾದವರು ಇವರು. ಬದುಕು ಜಟಕಾ ಬಂಡಿಯನ್ನು ಎಳೆದ ಸಾರಥಿ ಇವರು. ರಿಯಾಲಿಟಿಯಲ್ಲಿ ವಕೀಲರಾದರು, ರಿಯಾಲಿಟಿ ಶೋಗಳಲ್ಲಿ ಜಡ್ಜ್ ಆಗಿ ಕಾಣಿಸಿಕೊಂಡಂಥವರು. ಹೌದು, ಪ್ರಬುದ್ಧ ಮಾತು, ಪ್ರಖರ ನಿಲುವನ್ನು ವ್ಯಕ್ತಪಡಿಸುವಂತಹ ನಟಿ, ರಾಜಕಾರಣಿ, ರಾಜ್ಯ ಬಿಜೆಪಿಯ ಉಪಾಧ್ಯಕ್ಷೆಯಾಗಿರುವಂತಹ ಶ್ರೀಮತಿ ಮಾಳವಿಕಾ ಅವಿನಾಶ್ ಇವತ್ತು ನಮ್ಮೊಟ್ಟಿಗಿದ್ದಾರೆ. ಮಾಳವಿಕಾ ಮೇಡಮ್, ನಿಮಗೆ ನಮ್ಮ TV Vikrama ದ ಪಾಡ್ಕಾಸ್ಟ್ಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಮೇಡಮ್, ಮೊದಲಿಗೆ ಒಂದು ನಿಮ್ಮ ಮುಗ್ಧವಾದ ನಗುವನ್ನು ನಕ್ಬಿಟ್ರೆ ನಕ್ಕಳ ರಾಜಕುಮಾರಿ ಅಂತ ನಾವು ಕಾರ್ಯಕ್ರಮ ಆರಂಭಿಸ್ಬಿಡ್ಬೋದು. ಯಾಕಂದರೆ ತಮಿಳು ಅಂತ ಹೇಳಿದಾಗ ತಮಿಳು ಮೂಲ ಮನೆತನ, ಕುಟುಂಬ ಆದರೂ ಕೂಡ ಕೈ ಬೀಸಿ ಕರೆದದ್ದು ಕನ್ನಡ ನೆಲ. ಅದರೊಟ್ಟಿಗೆ ಸಾಕಷ್ಟು ತಮಿಳು, ಮಲಯಾಳಂ ಚಿತ್ರಗಳಲ್ಲೂ ಕೂಡ ಬಹಳ ನೆನಪಿರುವಂಥ, ಮರೆಯಲಾರದಂಥ ಪಾತ್ರಗಳನ್ನು ನಿಭಾಯಿಸಿದಂಥವ್ರು ನೀವು. ಸೊ ಹುಟ್ಟಿದ ಊರಿಂದನೇ ಶುರು ಮಾಡೋಣ. ಕುಟುಂಬ, ತಂದೆ ತಾಯಿ ಬಗ್ಗೆ ಹೇಳಿ ಮೇಡಮ್.
ನಮ್ಮ ತಂದೆ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾಯಿದ್ರು, ವಿಜಯ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಒಂದು ಬಹಳ ಬಲವಾದ ಆ ದಕ್ಷಿಣ ಕನ್ನಡದ ನಂಟಿದೆ ವಿಜಯ ಬ್ಯಾಂಕ್ ಅನ್ನೋ ಕಾರಣಕ್ಕೆ.
ಹಾಂ,
ನನಗನ್ಸುತ್ತೆ ಈಗಾಗಲೇ ಅವರು ಬೆಂಗಳೂರಿಗೆ ಅಂತ ಬಂದು, ಅದಕ್ಕೆ ಮುಂಚೆನೂ ಕರ್ನಾಟಕದ ಬೇರೆ ಬೇರೆ ಭಾಗದಲ್ಲಿ ಕೆಲಸ ಮಾಡಿದ್ದಾರೆ, ಮೈಸೂರು, ದಾವಣಗೆರೆ ಎಲ್ಲ. ಬೆಂಗಳೂರಿಗೆ ಅಂತ ಬಂದು 55 ವರ್ಷ ಆಗಿದೆ ನಮ್ಮ ತಂದೆಯವರು. ನಮ್ಮ ತಾಯಿಯವ್ರನ್ನ ಮದುವೆ ಆಗಿ 52 ವರ್ಷ ಆಗಿದೆ, ನಮ್ಮ ಅಕ್ಕನಿಗೆ 51 ವರ್ಷ. ಹಾಗಾಗಿ ಸುಮಾರು 50 ವರ್ಷಗಳಿಂದ ಇಲ್ಲೇ ನೆಲೆಸಿರೋದ್ರಿಂದ ನಾವೆಲ್ಲ ಹುಟ್ಟಿ ಬೆಳೆದದ್ದು ಬೆಂಗಳೂರಿನಲ್ಲೇ. ಸೊ ನಿಮ್ಮೂರು ಯಾವುದು ಅಂತ ನಮ್ಮನ್ನು ಕೇಳಿದ್ರೆ ಅದು ಬೆಂಗಳೂರು.
ಬೆಂಗಳೂರು. ಹೌದು ಹೌದು ಮೇಡಮ್.
ಬೆಂಗಳೂರಿನಲ್ಲೇ ಬೆಳೆದಿದ್ದರಿಂದ ಶಾಲೆಗೆ ಹೋಗಿದ್ದು ಇಲ್ಲೇ. ಒಂದು ಕೆಲವು ವರ್ಷಗಳು ನಮ್ಮ ತಂದೆಗೆ ವರ್ಗಾವಣೆ ಆಯಿತು ದೆಹಲಿಗೆ. ಹಾಗಾಗಿ ಅಲ್ಲಿ ಸ್ವಲ್ಪ ವರ್ಷಗಳು ನಾನು ಸ್ಕೂಲು ಓದಿದ್ದೀನಿ. ಒಂದು ಪ್ರಪಂಚದ ವರ್ಲ್ಡ್ ವ್ಯೂ ಸಿಕ್ತು ದೆಹಲಿಯ ಒಂದು ಶಾಲೆಯಲ್ಲಿ ಓದಿದ್ರಿಂದ ನಮಗೆ.
ಹೌದು.
ಆವಾಗ ಸ್ಕೂಲ್ನಲ್ಲಿದ್ದಾಗ, ಆವಾಗ ಇನ್ನು USSR ಆಗಿತ್ತು. ಇದು 1990 ಮಾತು ನಾನು ಹೇಳ್ತಾ ಇರೋದು, 1991 ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅವಾಗಿನ್ನೂ ಅದು USSR ಆಗಿತ್ತು, ಸೋವಿಯತ್ ಯೂನಿಯನ್. ರಷ್ಯಾ ಇನ್ನೂ ಅದು ವಿಘಟನೆ ಆಗಿರಲಿಲ್ಲ.
ಹ್ಞೂ
ಆ ಕಾಲದಲ್ಲಿ ನಮ್ಮ ಶಾಲೆಯಿಂದ ನಾವೊಂದು 5 ಜನ ಎಕ್ಸ್ಚೇಂಜ್ ಪ್ರೋಗ್ರಾಮ್ಗೆ ಅಲ್ಲಿಗೆ ಹೋಗಿದ್ವಿ. ಅದೇ ರೀತಿಯಾಗಿ ಅಲ್ಲಿಂದ 5 ಮಕ್ಕಳು ನಮ್ಮಲ್ಲಿಗೆ ಬಂದಿದ್ದರು.
ಹಾಂ ಹ್ಞೂ
ಆ ಎಕ್ಸ್ಚೇಂಜ್ ಪ್ರೋಗ್ರಾಮ್ನಲ್ಲಿ ಒಂದು 3 ವಾರಗಳ ಕಾಲ ಅದು ನಡೆದಿದ್ದರಿಂದ ನಾವು ಅಲ್ಲಿಗೆ ಹೋಗಿದ್ದು, ಅವ್ರು ದೆಹಲಿಗೆ ಬಂದಿದ್ದು. ಹಾಗಾಗಿ ಈ 6 ವಾರಗಳಲ್ಲಿ ನನಗನ್ಸುತ್ತೆ ಒಟ್ಟು ವಿಶ್ವದ ಬಗ್ಗೆ, ಜಗತ್ತಿನ ಬಗ್ಗೆ, ನಾನೇನಾಗಬೇಕು ಅನ್ನೋದ್ರ ಬಗ್ಗೆ, ನಮ್ಮ ದೇಶದ ಬಗ್ಗೆ, ಹೀಗೆ ಎಲ್ಲ ವಿಷಯಗಳು ನಮಗೆ ಅನಾವರಣ ಆಗ್ತಾ ಹೋಯಿತು.
ಹ್ಮ್
ನನಗೆ ಅವಾಗ 13 ವರ್ಷ ಇರಬೇಕು ಅನ್ಕೋತೀನಿ, 9th standard, 13-14 ವರ್ಷ.
ಹ್ಮ್
ಸೊ ಹಾಗಾಗಿ ನಾನು ಮುಂದೆ ಏನಾಗಬೇಕು ಅನ್ನೋದು ಯಾವಾಗಲೂ ಆ ಕಾಲದಲ್ಲೇ ದೃಢವಾಯಿತು. ನಾನು ಲಾಯರ್ ಆಗಬೇಕು ಅನ್ನೋದು ಅವಾಗ ದೃಢ ಆಗೋಯ್ತು ನನಗೆ ಆ 9ನೇ ಕ್ಲಾಸ್ನಲ್ಲಿ.
ಹ್ಮ್ ಅಪ್ಪ, ಹೌದಾ, ಅಪ್ಪ ಬ್ಯಾಂಕ್ ಉದ್ಯೋಗಿ ಆಗಿರೋದ್ರ ಜೊತೆಗೆ ಬರಹಗಾರರು, ಅಮ್ಮ ಗಾಯಕಿ, ಅಂದ್ರೆ ಅವರಿಬ್ಬರ ಪ್ರಭಾವ ತಮ್ಮ ಮೇಲೆ ಬಿದ್ದಿದೆ ಖಂಡಿತವಾಗ್ಲು.
ಹೌದು, ನಮ್ಮ ತಂದೆ ಬರೆಯೋರು, ನಾಟಕಗಳು ಮಾಡೋರು, ಬರೆಯೋರು.
ಹಾ
ಜೊತೆಗೆ ಅವರು ಕೂಡ ವಕೀಲಿಕೆ ಮಾಡಲಿಲ್ಲ, ಆದರೆ ಓದ್ಕೊಂಡಿದ್ರು ಲಾ.
ಹಾ
ಸೊ ಹೆಚ್ಚು ಅವರ ಈ ವಾಂಗ್ಮಯ ಅನ್ನೋದು ಅವರಿಂದ ಬಂದಿದೆ ಅಂತ ನಾನು ಅಂದ್ಕೋತೀನಿ.
ಹ್ಮ್ ಹ್ಮ್
ಎಲ್ಲರೂ ಚೆನ್ನಾಗಿ ಮಾತಾಡ್ತೀರಿ ಅಂತಾರಲ್ಲ, ಅದು ಪ್ರಾಯಶಃ ನಮ್ಮ ತಂದೆಯಿಂದ ಬಂದಿದೆ. ಆದರೆ ತಂದೆ ತಾಯಿ ಇಬ್ಬರು ತುಂಬ ಆಳವಾಗಿ ಈ ನಮ್ಮ ಸಂಸ್ಕೃತಿಯಲ್ಲಿ ಬೇರೂರಿದಂತಹ ಕುಟುಂಬಗಳಿಂದ ಬಂದವರು.
ಹ್ಮ್
ಹಾಗಾಗಿ ನಮಗೆ ABCD ಕಲ್ಸಕ್ಕೆ ಮುಂಚೆ ಕಲಿಸಿದ್ದು ಸಂಗೀತ ಮತ್ತು ನೃತ್ಯ.
ಹ್ಮ್
ಅದರ ಒಂದು ಮತ್ತೊಂದು ಆಯಾಮ ಅಷ್ಟೇ ಅಭಿನಯ ಅಂತ ಅಂದ್ಕೋತೀನಿ. ಸಂಗೀತ ನೃತ್ಯ ತುಂಬ ಬಾಲ್ಯದಿಂದ, ಅದ್ರ ಜೊತೆಗೆ ಆ ಚಿನ್ಮಯ ಮಿಷನ್ ಕಳಿಸೋರು, ಬಾಲವಿಹಾರ ಅಂತ ಮಾಡೋರು. ಅವಾಗ ಚಿನ್ಮಯಾನಂದರು ಇನ್ನೂ ಇದ್ದರು, ನಾವೆಲ್ಲ ನೋಡಿದೀವಿ ಅವ್ರನ್ನ ಅಂತ ಮಹಾನ್ ವ್ಯಕ್ತಿ.
ಹ್ಮ್
ಸೊ ಆ ಬಾಲವಿಹಾರಲ್ಲಿ ಶ್ಲೋಕಗಳೆಲ್ಲ ಬಾಯ್ಪಾಠ ಮಾಡಿಸೋರು. ಸೊ ನಾವು ಭಗವದ್ಗೀತೆ ಎಲ್ಲಿ 13ನೇ ಅಧ್ಯಾಯ ಹೇಳು ಅಂದರೆ ಹೇಳ್ತಾ ಇದ್ವಿ. ಆ 3ನೇ 4ನೇ ವಯಸ್ಸಿಗೆ ಅದೇನು ಅಂತ ಗೊತ್ತಿಲ್ಲ, ಬಾಯ್ಪಾಠ ಮಾಡ್ಕೊಂಡು ಹೇಳೋದು.
ಹಾ ಹೌದು. ಹ್ಮ್
ಹಾಗೆ ಅನ್ನಪೂರ್ಣಾಷ್ಟಕಂ ಹೇಳು ಹೇಳ್ತಿದ್ವಿ. ಹಾಗೆ ನನಗೆ ಸೊ ಅದೆಲ್ಲ ನಿಮಗೆ ಆ ಚಿಕ್ಕ ವಯಸ್ಸಿನಲ್ಲಿ ಈ ಇಂಪ್ರೆಷನ್ ಆಗಿಬಿಟ್ರೆ ಇವತ್ತು ಕೂತ್ಕೊಂಡಾಗ ಸುಮ್ಮನೆ ಹಂಗೆ ಕಣ್ಣು ಮುಚ್ಚಿದ್ರೆ ಅದೆಲ್ಲ ನೆನಪಿಗೆ ಬರುತ್ತೆ.
ಹ್ಮ್ ನೆನಪಿಗೆ ಬರುತ್ತೆ. ಹೌದು
ಸೊ ಇದು ಯಾವುದು ನಾವು ಪರಿಶ್ರಮ ಪಟ್ಟು ಕಲ್ತದ್ದಲ್ಲ. ನಾನು ಸಾಮಾನ್ಯವಾಗಿ ಹೇಳ್ತೀನಿ, ಊಟ ನೀರಿನ ಜೊತೆ ನಮ್ಮ ಅಪ್ಪ ಅಮ್ಮ ನಮಗೆ ಸಂಸ್ಕೃತಿನೂ ಉಣಿಸ್ಬಿಟ್ರು, ಸಂಗೀತ ನೃತ್ಯನೂ ಉಣಿಸ್ಬಿಟ್ರು ಅಂತ.
<laughs> ಹೌದು ಹೌದು. ಹಾ ಮೇಡಮ್, ಅಂದರೆ ಬಹಳ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ತುಂಬ ಮೊದಲೇ ನಿಮಗೆ ವಕೀಲರಾಗಬೇಕು ಅನ್ನೋಂಥ ಆಸೆ, ಗುರಿ. ಆದರೆ ಬಣ್ಣದ ಲೋಕ ಕೂಡ ಅಷ್ಟೇ ಬೇಗ ಸೆಳೆದಿರುವಂಥದ್ದು. ಬಾಲ ಕಲಾವಿದೆಯಾಗಿ ಎಂಟ್ರಿ ಕೊಡ್ತೀರಿ, ಕೃಷ್ಣನ ಪಾತ್ರ ಹಾಕಿದ್ರಿ, ಅದನ್ನು ನೋಡಿ GV Iyer ಅವರು ಕೃಷ್ಣನ ಪಾತ್ರ ಕೊಟ್ಟರು ಅಂತ ಆ ಒಂದು ಕ್ಷಣ ನೆನಪಿಸ್ಕೊಳ್ಳೋದಾದ್ರೆ.
ನಮ್ಮ ಡಾನ್ಸ್ ಮಾಡ್ತಾ ಇದ್ವಲ್ಲ, ಡಾನ್ಸ್ ಡ್ರಾಮಾ ಒಂದಿತ್ತು ಕೃಷ್ಣನ ಬಗ್ಗೆ. ಅದು ಡಾನ್ಸ್ ಡ್ರಾಮಾದಲ್ಲಿ ನನ್ನ ಪಾತ್ರ ಬಹಳ ಕಡಿಮೆ ಇತ್ತು. 8ನೇ ವಯಸ್ಸಿನಲ್ಲಿ ಮಾಡಿದ್ದದು ರವೀಂದ್ರ ಕಲಾಕ್ಷೇತ್ರಲ್ಲಿ ಪರ್ಫಾರ್ಮೆನ್ಸು.
ಹ್ಮ್
8ನೇ ವಯಸ್ಸಿನಲ್ಲಿ ಸುಮ್ಮನೆ ಆ ಬಾಲಲೀಲೆಗಳಿರುತ್ತಲ್ಲ ಕೃಷ್ಣಂದು, ಆ ಕಡಗೋಲ್ ಕದಿಯೋದು, ಇಲ್ಲ ಅಂದರೆ ಆ ಮಡಕೆ ಹೊಡೆದು ಬೆಣ್ಣೆ ತಿನ್ನೋದು, ಈ ಥರದ್ದೆಲ್ಲ ಲೀಲೆಗಳು.
ಹ್ಮ್ ಬೆಣ್ಣೆ ತಿನ್ನೋದು.
ಒಂದೇ ಒಂದು ಪುರಂದರದಾಸರ ಕೃತಿ ಅಷ್ಟೇ ನಂದಿದ್ದಿದ್ದು, ಅದು 1 ಅವರ್ ಡ್ಯಾನ್ಸ್ ಡ್ರಾಮಾಲಿ. ಆಮೇಲೆ ಕೃಷ್ಣ ದೊಡ್ಡವನಾಗ್ತಾನೆ, ಅದು ಮಹಾಭಾರತದವರೆಗೂ ಹೋಗುತ್ತೆ.
ಓಕೆ.
ಹಂಗಾಗಿ ನನಗಿದ್ದಿದ್ದು 5 ನಿಮಿಷ, ಅದೇನೋ ಅವ್ರಿಗೆ ಯಾವುದೋ ಒಂದು ಸ್ಪಾರ್ಕ್ ಕಂಡಿದೆ. ತುಂಬ ಹಿಂದಿನ ಡೈರೆಕ್ಟರ್ಗಳು, ಅದು GV Iyer ಕಾಲದವ್ರು ಇರಬಹುದು, ಅದಾದಮೇಲೆ ನಾನು ಕೆ ಬಾಲಚಂದರ್ ಅಂತ ಮತ್ತೊಬ್ಬ ಮಹಾನ್ ನಿರ್ದೇಶಕನ ಜೊತೆ ಕೆಲಸ ಮಾಡಿದೆ.
ಹ್ಮ್. ಹೌದು.
ಆ ಥರದವ್ರಿಗೆ ಒಬ್ಬರು ನೋಡಿದ್ರೆ ಇವರು ಕಲಾವಿದರಾಗಬಲ್ಲರು ಅಂತ ಗೋಚರ ಆಗೋದು.
ಹೌದು ಹೌದು. ಹ್ಮ್.
ನೀವು ತುಂಬ ಈಗ ಬಹಳ ದೊಡ್ಡ ದೊಡ್ಡ ಕಲಾವಿದರನ್ನ ಕಂಡು ಹಿಡ್ದಿದ್ದ ಹಾಗೆ.
ಹೌದು ಹೌದು ಮೇಡಮ್. ಹ್ಮ್.
ಈಗ ಅವರು ಹೊನ್ನಪ್ಪ ಭಾಗವತರವರು ಸರೋಜಮ್ಮನ್ ನೋಡ್ತಾರೆ, ಅವ್ರಿಗೆ ಅನ್ಸುತ್ತೆ ಈಕೆ ದೊಡ್ಡ ಕಲಾವಿದೆ, ಅವ್ರು ಎಂಥ ದೊಡ್ಡ ಲೆಜೆಂಡ್ ಆಗ್ಬಿಟ್ರು ಅಲ್ವಾ.
ಹ್ಮ್. ಹ್ಮ್. ಹಾಂ.
ಸೊ ಆವಾಗಿನ ನಿರ್ದೇಶಕರಿಗೆ ಅನಿಸೋದು ಯಾರನ್ನಾದ್ರೂ ನೋಡಿದ್ರೆ ಇವ್ರು ಕಲಾವಿದರಾಗಬಲ್ಲರು ಅಂತ. ಹಾಗೆ ಅವ್ರು ಗುರುತು ಹಚ್ಚಿ ಆ್ಯಕ್ಟ್ ಮಾಡೋಕ್ಕೆ ಪಾರ್ಟ್ ಕೊಟ್ಟಿದ್ದು. ಬಟ್ ನನಗೆ ಯಾವಾಗಲೂ ಆಸಕ್ತಿ ಇದ್ದದ್ದು ಸಮಾಜದಲ್ಲಿ ಕೆಲಸ ಮಾಡಬೇಕು ಅಂತ.
ಹಾಂ.
ಅಭಿನಯ ಅನ್ನೋದು ಒಂದು ಆಯಾಮ ಅಷ್ಟೆ. ಬಟ್ I think ನನ್ನ 12-13ನೇ ವಯಸ್ಸಿನಲ್ಲೇ ಪಾರ್ಲಿಮೆಂಟ್ ಹೇಗೆ ನಡೆಯುತ್ತೆ, ಅಸೆಂಬ್ಲಿ ಹೇಗೆ ನಡೆಯುತ್ತೆ, ಈ ಥರದ ಆಸಕ್ತಿನೇ ಹೆಚ್ಚಿತ್ತು.
ಹ್ಮ್.
I think 15-16ನೇ ವಯಸ್ಸಿಗೆ ನಮ್ಮ ತಂದೆಗೆ ಹೇಳಿ ಎಲ್ಲ ಪತ್ರಿಕೆಗಳನ್ನು ತರಿಸಿ ಓದ್ತಾ ಇದ್ದೆ ನಾನು.
ಹ್ಮ್.
ಅದು ಅದು
ನಿಜ. ಆಸಕ್ತಿ ಅಭಿರುಚಿ ಒಂದು ಕಡೆ ಆದರೆ ಈ ಲೋಕ ಏನಿದೆ, ಬಣ್ಣದ ಲೋಕದ ನಂಟು ಬೆಳೀತಾನೆ ಇತ್ತು.
ಹಾಂ
ಪೂರ್ಣ ಪ್ರಮಾಣದ ನಾಯಕಿ ಆಗ್ತೀರಿ. ಆರಂಭದಲ್ಲೇ ಹೇಳಿದ ಹಾಗೆ ನಕ್ಕಳ ರಾಜಕುಮಾರಿ ಅನ್ನುವಂತಹ ಸಿನಿಮಾ ಆಗಿರಬಹುದು, ರವಿತೇಜ ಆಗಿರಬಹುದು. ಈ ಥರ ಅಂದರೆ ಸಿನಿಮಾಗಳಿಗೆ ಹೇಗೆ ಪ್ರಿಪೇರ್ ಆಗ್ತಾ ಇದ್ರಿ ಮೇಡಮ್?
ಇಲ್ಲ ಇಲ್ಲ, ಅದು ಸುಮ್ಮನೆ ಈಗ ಮಗುವಾಗ ಆ್ಯಕ್ಟ್ ಮಾಡುವಾಗ ನಮಗೇನು ಗೊತ್ತಿರುತ್ತೆ, ಕ್ಯಾಮ್ರಾ ಗೊತ್ತಿರಲ್ಲ, ಇನ್ನೊಂದು ಗೊತ್ತಿರಲ್ಲ.
ಹಾಂ.
ಮತ್ತು ಈಗಿನ ಥರ ಡಿಜಿಟಲ್ ಕಾಲ ಅಲ್ಲ, ಆವಾಗ ಒಂದೇ ಟೇಕ್ ಅಷ್ಟೇ, ಇಲ್ಲಾಂದರೆ ಫಿಲ್ಮ್ ತಿಂತಾರೆ ಅಂತ ಮನೆಗೆ ಕಳಿಸ್ಬಿಡೋರು.
ಹ್ಮ್.
ಈಗಿನ ಥರ ಅಲ್ಲ.
ಹೌದು ಹೌದು.
ಈಗ ನೀವು ಎಷ್ಟು ಸತಿ ಬೇಕಾದರೂ ತೆಗಿಬೋದು, ಸಿನಿಮಾನಲ್ಲೇ 50 ಟೇಕ್ ಮಾಡಿದ್ರು ನಡೆಯುತ್ತೆ.
ಹೌದು. ಹ್ಮ್.
ಆವಾಗ every take was money.
ಹಾಂ.
So ಹಾಗಾಗಿ ಚಿಕ್ಕ ವಯಸ್ಸಿನಲ್ಲಿ ಏನು ಮಾಡಿದೆ ಅನ್ನೋದು ನನಗೆ ಅದಕ್ಕೇನು ತುಂಬ ನಾವು ತುಂಬ ಪರಿಚಯ ಇದ್ದೇನು ಮಾಡಲಿಲ್ಲ. ಅದೆಲ್ಲ ಏನೋ ಹೇಳ್ತಾ ಇದ್ರು ಡೈರೆಕ್ಟರ್, ಹಿಂಗೆ ನೋಡೋ ಹಂಗೆ ನೋಡೋ ಮಾಡ್ತಾಯಿದ್ವಿ. ಅದಾದಮೇಲೆ ಸಹಜವಾಗಿ ಬಾಲನಟರಿಗೆ ಹೀರೋಯಿನ್ ಆಗೋ ಅವಕಾಶಗಳು ಬರ್ತಾ ಇದ್ವು. ಈಗ ಆಗತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ.
ಹಾಂ.
ಗುರ್ತಿಟ್ಕೊಂಡು ಕರೆಯೋರು, ಈ ಹುಡುಗಿಗೆ 16-17 ವರ್ಷ ಆಗಿರ್ಬೋದಲ್ಲ, ಈ ಹೀರೋಯಿನ್ ಆಗ್ಬೋದು ಅಂತ. ನಾನು ಫಸ್ಟ್ ಕರೆದಿದ್ದು ಮಲಯಾಳದಲ್ಲೇ.
ಹಾಂ. ಹಾಂ.
ಮಲಯಾಳಂ ಸಿನಿಮಾದಲ್ಲಿ ನಾನು ಪಾರ್ಟ್ ಮಾಡಿದೆ, ಸುಮಾರು ಪಿಕ್ಚರ್ಗಳು ಮಾಡಿದೆ. ಆಮೇಲೆ ಕನ್ನಡದಲ್ಲಿ ಮಾಡೋಕ್ಕೆ ಶುರು ಮಾಡಿದಾಗ ನನಗದು ಯಾಕೋ, ನಾನು ಅವಾಗಲೇ ಲಾ ಕಾಲೇಜ್ ಸೇರಿಬಿಟ್ಟಿದ್ದೆ, University law college.
ಹ್ಮ್. ಹ್ಮ್.
ನನಗೆ ಅದೆರಡು ಹೊಂದುತ್ತಾ ಇಲ್ಲ ಅಂತ ಅನ್ನಿಸ್ತು.
ಹ್ಮ್.
ಅಂದರೆ ತೆರೆಯಲ್ಲಿ ಕಾಣಿಸಿಕೊಳ್ಳುವಂತಹ ರೀತಿ, ಒಬ್ಬ ಹುಡುಗಿಯ ಪಾತ್ರ ಏನಾಗಿರುತ್ತೆ, ಸಿನಿಮಾ ಅನ್ನೋದು ವ್ಯಾಪಾರಕ್ಕಾಗಿ ಇರೋದು, ಸಿನಿಮಾ ಅನ್ನೋದು ದೇಶ ಉದ್ಧಾರ ಮಾಡೋಕ್ಕಲ್ಲ, ವ್ಯಾಪಾರಕ್ಕಾಗಿ ಇರುವಂಥದ್ದು. ಅದರಲ್ಲಿ ಒಳ್ಳೊಳ್ಳೆ ಸಂದೇಶಗಳು ಬಂದು ಹೋಗ್ಬೋದು, ಆದರೆ ಮೂಲತಃ ಸಿನಿಮಾದ ಉದ್ದೇಶ ವ್ಯಾಪಾರನೇ, ವ್ಯಾಪಾರಿ ಚಿತ್ರಗಳದ್ದು.
ಹ್ಮ್.
ಸೊ ಹಾಗಾಗಿ ನನಗೆ ಆ ಪಾತ್ರಗಳು ನನಗೆ ಮನಸ್ಸು ಒಪ್ತಾ ಇರಲಿಲ್ಲ.
ಹ್ಮ್.
ಸರಿ ತಪ್ಪುಗಳು ಹುಡ್ಕಕ್ಕೆ ಹೋಗಲ್ಲ. ನನಗೆ ಆವಾಗ ಮನಸ್ಸು ಒಪ್ಪಲಿಲ್ಲ. ಯಾಕೆಂದ್ರೆ ನಾನು ಆಗಲೇ ಈ ಮಹಿಳೆಯರು, ಸ್ವಾತಂತ್ರ್ಯ, ಹೋರಾಟ, ದೇಶ, ಈ ಕಲ್ಪನೆಗಳೆಲ್ಲ ಬಂದಿದ್ದರಿಂದ ಎಲ್ಲೋ ಅದು, ಹಾಗಾಗಿ ನಾನು ಹಿಂದೆ ಸರಿದ್ಬಿಟ್ಟೆ. ಸುಮಾರು ಸಿನಿಮಾ ಅವಕಾಶಗಳು ಬಂದರೂ ನನಗೆ ಮಾಡೋಕ್ಕೆ ಆಸಕ್ತಿ ಇರಲಿಲ್ಲ. ನನ್ನನ್ನು ಸಂಪೂರ್ಣವಾಗಿ ಒಬ್ಬ ಕಲಾವಿದೆಯಾಗಿ ತೆರೆ ಮೇಲೆ ತಂದದ್ದು ಅಥವಾ ನನ್ನ ಸಂಪೂರ್ಣ ಕನ್ವಿಕ್ಷನ್ನೊಂದಿಗೆ ಮಾಡಿದ್ದು ನಾನು TN Sitaram ಅವ್ರ ಜೊತೆ ಮಾಯಾಮೃಗದಲ್ಲಿ.
ಮಾಯಾಮೃಗದ ಮಾಳವಿಕಾ ಆಗಿ. ಹೌದು,
ಅವಾಗ ನನ್ನ ಕಾಲೇಜ್ ಮುಗ್ದಿತ್ತು. ನಾನು ಎನ್ರೋಲ್ ಆಗಿದ್ದೆ ಬಾರ್ ಕೌನ್ಸಿಲಲ್ಲಿ ಲಾಯರ್ ಆಗೋಕ್ಕೆ. DLN Rao ಅಂತ ನಮ್ಮ ಸೀನಿಯರ್ ಇದ್ದರು. ಅವ್ರ ಆಫೀಸಿಗೆ ಹೋಗ್ತಾ ಇದ್ದೆ. ಯಾರು ಒಬ್ಬರ ಮೂಲಕ ಸೀತಾರಾಮ್ ಅವ್ರ ಪರಿಚಯ ಆಯಿತು. ಮಾಡ್ತೀರಾ ಅಂತ ಕೇಳಿದ್ರು. ಆ್ಯಕ್ಟ್ ಮಾಡ್ತೀನಿ ಸರ್ ಅಂತ ಹೇಳಿದೆ. ಯಾಕೆಂದರೆ ನನಗೆ ಇಷ್ಟವಾದ ಪಾತ್ರ ಆಗಿತ್ತದು. ಅವರೇನು ತುಂಬ ಏನು ನಮಗೇನು ವಿವರ ಕೊಡಲಿಲ್ಲ, ಆದರೂ ಇದು ನನ್ನ ಥರ ಇದೆಯಲ್ಲ ಅಂತ ಅನಿಸಿತ್ತು.
ಖಂಡಿತ ಹೌದು.
ಸೊ ಅದು ಪ್ಯಾರಲಲ್ಲಾಗಿ ಆ ಒಂದು ಪಯಣನೂ ಶುರುವಾಯಿತು.
ನಿಜ, ಯಾಕಂದ್ರೆ ವ್ಯಾಪಾರ ಅಥವಾ ಮನರಂಜನೆ ಅನ್ನೋದನ್ನ ಬದಿಗಿಟ್ಟು ಆ ಸಂವೇದನಾಶೀಲ ಏನು ಭಾವನೆಗಳಿದೆ, ಮಹಿಳಾ ಪರವಾಗಿ ಆಗಿರಬಹುದು, ಆ ಎಲ್ಲ ಪಾತ್ರಗಳಂದ್ರೆ ಯಾವುದೇ ಸೀರಿಯಲ್ ತಗೊಂಡ್ರು ಈಗ ಇವತ್ತು TN Sitaram ಅವರ ಸೀರಿಯಲ್ಗಳನ್ನು ನೋಡಿದಾಗ ನಿಜಕ್ಕೂ ಮಾಳವಿಕಾ ಅವರು ಅಂದ ತಕ್ಷಣ ಮೊದಲು ಆ ಮಾಳವಿಕಾ ಪಾತ್ರನೇ ನೆನಪಿಗೆ ಬರುತ್ತೆ. ಆರಂಭದಲ್ಲಿ ಹೇಳಿದಾಗ ಇನ್ಸ್ಪೆಕ್ಟರ್ ಮಾಧವಿ ಪಟೇಲ್ ಅನ್ನುವಂಥ ಪಾತ್ರ ನೆನಪಿಗೆ ಬರುತ್ತೆ. ಈ ಇಡೀ ಜರ್ನಿ TN Sitaram ಅವರ ನಿರ್ದೇಶನದ ಬಗ್ಗೆ ಏನು ಹೇಳ್ತೀರಿ?
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.